ಇವತ್ತಿನ ದಿವಸ ಏನಂದರೆ, ಹಾಲಿನ ದರ ಹೆಚ್ಚು ಮಾಡಿದ ಕಡೆಯಿಂದಾಗಿ ಗರೀಬರ ಮೇಲೆ ಏನು ಒತ್ತಾಯ ಬೀಳ್ತಿದೆ ಅಂತ ಸರ್ಕಾರದವ್ರಿಗೆ ಗೊತ್ತೇ ಆಗ್ತಿಲ್ಲ. ನಮ್ಮಲ್ಲಿ ಇಲ್ಲಿ ಬೀದರಲ್ಲಿ ಇಬ್ಬರು ಮಿನಿಸ್ಟರ್ ಇದ್ದಾರೆ, ಅವ್ರಿಗೂ ಗೊತ್ತಾಗೋದಿಲ್ಲ. ಓಟ್ ಹಾಕೋ ಟೈಮಿಗೆ ನಿಮಗೆಲ್ಲ ಫ್ರೀ ಮಾಡ್ತೇವೆ, ಎಲ್ಲ ಫ್ರೀ ಮಾಡ್ತೇವೆ ಅಂತ ಕಸಿ ಎಲ್ಲನೇ ಫ್ರೀ ಮಾಡ್ತಾರೆ. ಖರೆ ಗರೀಬರ ಮೇಲೆ ಅತ್ಯಾಚಾರ ಆಗತ್ತ ಗೊತ್ತಾಗೊಂಟದ ಇವರಿಗೆ. ನಾಚಿಕೆ ಬರ್ಬೇಕು Siddaramaiah ಅವರಿಗೆ. ಒಂದು ಮಗು, ಸಣ್ಣ ಮಗು ಹಾಲು ಕುಡಿತದ ಅಂದ್ರೆ ಅವ್ರಿಗೆ, ಅವ್ರ ಮೇಲೆ ನೀವು ಸಣ್ಣ ಕೂಸಿನ ಮೇಲೆ ನೀವು ಹಾಲು ದರ ಹೆಚ್ಚು ಮಾಡ್ತೀರಿ ಅಂದ್ರೆ ಶರಮ್ ಬರ್ಬೇಕು ರೀ ನಿಮ್ಗೆ ಏನರ Siddaramaiah ಅವರೇ. ಬಸ್ ಫ್ರೀ ಮಾಡ್ಕಸಿ ಆಟೋದ್ರ ಮೇಲೆ ಪ್ರಹಾರ ಹಾಕ್ಲತ್ತೀರಿ ನೀವು, ಕೊಲ್ಲತ್ತೀರಿ ನೀವು ಮಂದಿಗೆ, ಮತ್ತೇನು ಮಾಡ್ತಿಲ್ಲ. ಈಗ ನೀವು ಹಾಲಿನ ದರ ಯಾಕೆ ಹೆಚ್ಚು ಮಾಡಿರಿ ಅಂದ್ರೆ ನಿಮಗೆಲ್ಲ ರೊಕ್ಕ ಸಿಗೋಲ್ಲ ಹೊಂಟಾವ್. ಈಗ ಕಳ್ಳಂಟಿಕೆ ಹೆಂಗೆ ಮಾಡಬೇಕು ಅಂತ ಈ ಥರ ಗಲೀಜು ಗಲೀಜು ಕೆಲಸ ಮಾಡ್ಕಸಿ ನೀವು ಕಳ್ಳಂಟಿಕೆ ಮಾಡ್ತೀರ ರೊಕ್ಕದೆಲ್ಲ. ಏನೇನು ಮಾಡ್ಬೇಕಲ್ತೀರಿ ನೀವು? ಈಗ ಮತ್ತೆ ಥೋಡಿಂದ ನೀವು ಪೆಟ್ರೋಲ್ ರೇಟ್ ಹೆಚ್ಚು ಮಾಡ್ತೀರಿ, ನಮ್ಗೆ ಗೊತ್ತದ. ಯಾಕಂದ್ರೆ ನಿಮ್ಗೆ ರೊಕ್ಕ ಸಿಗೋಲ್ಲ ಹೊಂಟಾವ್. ದೊಡ್ಡ ಕಳ್ಳೂರು ನೀವು, ನಾವಿಬ್ಬರು ಮಿನಿಸ್ಟರ್ಗಳು, ನೀವು Siddaramaiah ಅವರು ದೊಡ್ಡ ಕಳ್ಳೂರು. ಕಳ್ಳಂಟಿಕೆ ಮಾಡಕ್ಕೆ ನಂಬರ್ ಒನ್ ಆಗಿರಿ. ಹೆಂಗೆ ಮಾಡಿ ಕದಿಬೇಕು, ಹೆಂಗೆ ಮಾಡಿ ನಿಮ್ಮ ಮನೆ ನಡೆಸ್ಬೇಕು. ಬೆರ್ರಿ ಬೆಳ್ಕೊಂತೀನಿ ಪ್ಲೇಟ್ ತೊಗೊಂಡು ನಾವು ಹಾಕ್ತೀವಿ ರೊಕ್ಕ ನಿಮಗೆ. 10-20 ರೂಪಾಯಿ ಬಂದು ಕೊಡ್ತೀವಿ ಬರ್ರಿ ನಿಮಗೆ. ನಾಚಿಕೆ ಶರಮ್ ಬರ್ಬೇಕು ನಿಮ್ಗೆ ಏನ್ರ. ಹಾಲಿನ ದರ ಹೆಚ್ಚು ಮಾಡ್ದ, ಪೆಟ್ರೋಲ್ ಹೆಚ್ಚು ಮಾಡ್ದ, ಏನು ನಾಚಿಕೆ ಶರಮ್ ಮೇಲೆ ಕೆಲಸ ಮಾಡ್ತೀರಿ?